ಪ್ರೀತಿಯ ವೀಕ್ಷಕರೇ, ಜಾಗ್ರತೆ, ಜಾಗ್ರತೆ, ಜಾಗ್ರತೆ. ಹೊಸ ವರ್ಷದಲ್ಲಿ ನೀವೆಷ್ಟು ಸಂಭ್ರಮದಿಂದ ಇರ್ತೀರೋ, ನೀವೆಷ್ಟು ಖುಷಿಯಿಂದ ಇರ್ತೀರೋ, ನೀವೆಷ್ಟು ಸಂಭ್ರಮಾಚರಣೆನ ಮಾಡ್ತೀರೋ, ಅದಕ್ಕಿಂತ ಒಂದು ಪಟ್ಟು ಜಾಗ್ರತೆಯಿಂದ ಇರಬೇಕು. ಯಾಕಂತ ಹೇಳಿದ್ರೆ ವಿಶ್ವದಾದ್ಯಂತ ಹೊಸ ವರ್ಷವನ್ನ ತುಂಬಾ ತುಂಬಾನೇ ಖುಷಿಯಿಂದ ಆಚರಿಸ್ತಾರೆ. 2025 ಜನವರಿ ಬರುವ ಮುನ್ನ 2024 ಡಿಸೆಂಬರ್ 31ರಂದೇ ಹೆಚ್ಚು ಸಂಭ್ರಮದಿಂದ ಆಚರಿಸ್ತಾರೆ. ನಿಮಗೆಲ್ಲವೂ ಗೊತ್ತಿರುವಂತೆ ಈ ಸಂಭ್ರಮವನ್ನ ಈ cybercrime ಮಾಡತಕ್ಕಂಥವ್ರು, ಸೈಬರ್ನಲ್ಲಿ ಫ್ರಾಡ್ ಮಾಡತಕ್ಕಂಥವ್ರು, ಆನ್ಲೈನ್ ಅಲ್ಲೇ ದುಡ್ಡನ್ನ ದೋಚ್ತಕ್ಕಂಥವ್ರು ಇದನ್ನೇ ಬಂಡವಾಳವನ್ನಾಗಿ ಮಾಡ್ಕೋತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚೆಗೆ ಈ ಲಿಂಕ್ ಮೂಲಕ, ಈ ಒಂದು APK application ಮೂಲಕ ಹಣವನ್ನ ದೋಚೋದು ಹೆಚ್ಚಾಗಿದೆ. ಬಹುತೇಕವಾಗಿ ಈ RBI ಆಗ್ಬೋದು ಅಥವಾ ಸೈಬರ್ ಪೊಲೀಸ್ ಇಲಾಖೆಗಳಾಗ್ಬೋದು, ಬಹುತೇಕವಾಗಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾವೆ. ಇತ್ತೀಚೆಗೆ ನೀವು ಕಾಲ್ ಮಾಡಿದಾಗ ಮೊಬೈಲಲ್ಲೂ ಕೂಡ ಒಂದು ವಾಯ್ಸ್ ಕೇಳಿಸುತ್ತೆ. ಅವರು ಟ್ರಾಯ್ ಅವರು ಇದನ್ನೆಲ್ಲವನ್ನ ಮಾಡ್ತಾ ಬಂದಿದ್ದಾರೆ. ಈ ಸೈಬರ್ ಫ್ರಾಡ್ಗಳನ್ನ ಆದಷ್ಟು ಕಡಿಮೆ ಮಾಡಬೇಕು ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ, ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಪಬ್ಲಿಕ್ಸ್ ಆದಂತ ನಾವು ಮಾಡ್ಬೇಕಾದ ಇಷ್ಟೇ ಕೆಲಸ. ಇಂಥ ಸಂದರ್ಭದಲ್ಲಿ ಯಾವ್ದಾದ್ರು ಲಿಂಕ್ಗಳು ಬಂದ್ರೆ, APK application ಲಿಂಕ್ಗಳು ಬಂದ್ರೆ ಖಂಡಿತ ಅದನ್ನ ಇಗ್ನೋರ್ ಮಾಡಿ, ಯಾವುದೇ ಕಾರಣಕ್ಕೂ ಅದನ್ನ ಕ್ಲಿಕ್ ಮಾಡಬೇಡಿ. ಪ್ರೀತಿಯ ವೀಕ್ಷಕರೇ, ಈ ಅನಾಮಧೇಯ ಲಿಂಕುಗಳು ಯಾವ್ದಾದ್ರು ನಿಮಗ್ ಬಂದು ಕಾಣಿಸ್ಕೊಂಡ್ರೆ ಅವುಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಕ್ಲಿಕ್ ಮಾಡಬೇಡಿ. ಅವುಗಳನ್ನ ನೀವು ಕ್ಲಿಕ್ ಮಾಡುವ ಮೂಲಕ ನೀವು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿರ್ತಕ್ಕಂಥ ಹಣವನ್ನ ಕಳ್ಕೊಬಿಡ್ಬೋದು, ನೀವು ಕಷ್ಟಪಟ್ಟು ಇಟ್ಟಿರ್ತಕ್ಕಂಥ ಹಣವನ್ನ ಕಳ್ಕೊಬಿಡ್ಬೋದು. ಕ್ಷಣ ಮಾತ್ರದಲ್ಲಿ ಅವರು ಈ ಆನ್ಲೈನ್ ಮೂಲಕ, ಆನ್ಲೈನ್ ಫ್ರಾಡ್ ಮೂಲಕ, ಸೈಬರ್ ಕ್ರೈಮ್ಗಳನ್ನ ಮಾಡುವುದರ ಮೂಲಕ ನಿಮ್ಗೆ ಏನ್ ಮಾಡ್ತಾರೆ, ಮೋಸ ಮಾಡ್ತಾ ಹೋಗ್ತಾರೆ, ನಿಮ್ಮ ಹಣವನ್ನ ಕುಳಿತಲ್ಲೇ ದೋಚಿ ಬಿಡ್ತಾರೆ. ಪ್ರೀತಿಯ ವೀಕ್ಷಕರೇ, ಕೇಳಿಸ್ತಾ ಇದೆಯಲ್ಲ, ಎಲ್ಲರೂ ಸಂಭ್ರಮದಿಂದ ಪಟಾಕಿ ಹೊಡಿತಾ ಇದ್ದಾರೆ. ಜನವರಿ 1, 2025 ಈ ಒಂದು ಕಾಲಘಟ್ಟದಲ್ಲಿ ಎಲ್ಲರೂ ಸಂಭ್ರಮದಿಂದ ಪಟಾಕಿ ಹೊಡೆಯೋದು, ಪಾರ್ಟಿ ಮಾಡೋದು ಎಲ್ಲರೂ ಮಾಡ್ತಿದ್ದಾರೆ. ಅದರ ಜೊತೆ ಜೊತೆಯಲ್ಲೇ ಜಾಗೃತಿ ಇರಲಿ. ನಾನು ಕೂಡ ನಿಮ್ಗಾಗಿ ಇದೇ ಹೊತ್ತಿನಲ್ಲಿ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ನಾಳೆ ನಿಮ್ಗೆ ಯಾವುದೇ ಲಿಂಕ್ಗಳು ಬಂದ್ರೆ, ಅನಾಮಧೇಯ ಲಿಂಕ್ಗಳು ಅಂತ ಅನ್ಸಿದ್ರೆ, APK ಅಪ್ಲಿಕೇಶನ್ಗಳು ನಿಮಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅನ್ನೋ ಬಂದ್ರೆ ಖಂಡಿತ ಅವುಗಳನ್ನ ಕ್ಲಿಕ್ ಮಾಡಬೇಡಿ. ಆ ಕ್ಲಿಕ್ ಮಾಡದೇ ಇರುವ ಮೂಲಕ ನಿಮ್ಮ ನಿಮ್ಮ ಹೊಸ ವರ್ಷದ ಸಂಭ್ರಮಾಚರಣೆಯನ್ನ, ನಿಮ್ಮ ಹೊಸ ವರ್ಷದ ಖುಷಿಯನ್ನ ಇಡೀ ವರ್ಷ ಕೊಂಡೊಯ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂದ್ರೆ ನಮ್ಮ ನಮ್ಮ ಹಣಗಳನ್ನ ನಾವು ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡುವ ಮೂಲಕ ಕಳೆದುಕೊಂಡು ಇಡೀ ವರ್ಷ ಸಫರ್ ಮಾಡುವಂಗೆ ಆಗ್ತದೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ದಯಮಾಡಿ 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 ನಿಮ್ಗೆ ಅನಾಮಧೇಯ ಲಿಂಕುಗಳೇನಾದ್ರು ಬಂದ್ರೆ ಖಂಡಿತ ಅವುಗಳನ್ನ ಕ್ಲಿಕ್ ಮಾಡಬೇಡಿ. ನಿಮ್ಗೆ ಯಾವ್ದಾದ್ರು ಪೋಸ್ಟರ್ ಬಂದ್ರೆ ಆ ಪೋಸ್ಟರ್ನ ನೋಡ್ಕೊಳ್ಳಿ, ವಿಶ್ ಮಾಡಿ. ಆದ್ರೆ ಯಾವ್ದೋ ಲಿಂಕ್ ಮೂಲಕ ವಿಶ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರೆ ಈ ಕಾಲಘಟ್ಟದಲ್ಲಿ, ಈ ವರ್ಷದ ಕಾಲಘಟ್ಟದಲ್ಲಿ ಖಂಡಿತ ಅವುಗಳನ್ನ ನೀವು ಕ್ಲಿಕ್ ಮಾಡಬೇಡಿ, ಮೋಸ ಹೋಗಬೇಡಿ. ನಿಮ್ಗೆ ಅನಿಸ್ಬೋದು, ನೀವು ಯೂಟ್ಯೂಬ್ ಅಲ್ಲಿ ಈ ಲಿಂಕ್ಗಳನ್ನ ಕಳಿಸ್ತೀರಲ್ಲ ಅಂತ ಏನಾದ್ರು ನೀವು ಕೇಳೋದಿದ್ರೆ, ಯೂಟ್ಯೂಬ್ ಲಿಂಕ್ಗಳು ಆ ವೆಬ್ಸೈಟ್ ಅಡ್ರೆಸ್ ಜೊತೆಗೆ ಮತ್ತೆ ಒಂದು ಫೋಟೋವನ್ನು ಡಿಸ್ಪ್ಲೇ ಮಾಡ್ತಿರ್ತವೆ. ಇದು ನಮ್ಮ ಯೂಟ್ಯೂಬ್ ಲಿಂಕು, ಮಾಹಿತಿ ಇಂಥದ್ದಾಗಿದೆ ಅಂತಕ್ಕಂಥ ಡಿಸ್ಪ್ಲೇ ನಾವು ಕೊಡ್ತಿರ್ತವೆ. ಜೊತೆಗೆ youtube.com ಅಂತಾನು ಕೂಡ ಇರುತ್ತೆ. ಇದನ್ನ ನೀವು ಗಮನಿಸ್ಕೋಬೇಕು. ಅಂಥ ಲಿಂಕ್ಗಳನ್ನ ನೀವು ಕ್ಲಿಕ್ ಮಾಡ್ಬೋದು. ಆದ್ರೆ ಏನೂ ಅದಕ್ಕೆ ಸಂಬಂಧಪಟ್ಟ ಫೋಟೋ ಇರಲ್ಲ, ಮತ್ತೆ ಆ ಲಿಂಕ್ ಅಲ್ಲಿ ಯಾವುದೇ ಯೂಟ್ಯೂಬ್ ಬಗ್ಗೆ ಏನೂ ಇರಲ್ಲ. ಯಾವುದೋ ಒಂದು ರೀತಿಯಾದ ಲಿಂಕ್ ಬಂದಿರುತ್ತೆ, ಅದು ಬ್ಲೂ ನಲ್ಲಿ ಕಾಣಿಸ್ತಾ ಇರುತ್ತೆ. ಮತ್ತೆ APK ಅಂತ ಒಂದು ಅಪ್ಲಿಕೇಶನ್ ಬಂದಿರುತ್ತೆ, ಅದನ್ನ ಕ್ಲಿಕ್ ಮಾಡಿ ಅಂತ ಕೆಳಗಡೆ ಒಂದು ಲಿಂಕ್ ಕೇಳ್ತಾ ಇರುತ್ತೆ. ಈ ತರದ ಯಾವಾದ್ರೂ ಬಂದ್ರೆ ಖಂಡಿತ ಅವುಗಳನ್ನ ನೀವು ಕ್ಲಿಕ್ ಮಾಡಬೇಡಿ. ನಿಮ್ಮ ನಿಮ್ಮ ಹಣವನ್ನ ಸೇಫ್ ಆಗಿ ಹೊಸ ವರ್ಷದಲ್ಲಿ ಇಟ್ಕೊಂಡು ನಿಮ್ಮ ಪುರೋಭಿವೃದ್ಧಿಗೆ ಬಳಸ್ಕೊಳ್ಳಿ ಅಂತಕ್ಕಂತ ಒಂದು ಸಣ್ಣ ಮಾಹಿತಿಯನ್ನ ಕೊಡಬೇಕು ಅಂತ ನನ್ಗನ್ನಿಸ್ತು. ಬಹುತೇಕವಾಗಿ ಪತ್ರಿಕೆಗಳಲ್ಲಿ ಮತ್ತೆ ಟ್ರಾಯ್ನವರು ಎಲ್ಲ ಮೊಬೈಲ್ಗಳಿಗೆ ಸಂದೇಶವನ್ನ ಕಳಿಸುವುದರ ಮೂಲಕ, ಜೊತೆಗೆ ಮೆಸೇಜ್ ಕಳಿಸುವುದರ ಮೂಲಕ, ಜೊತೆಗೆ ಕಾಲ್ ಮಾಡಿದಾಗ ಒಂದು ವಾಯ್ಸ್ ಅನ್ನ ಹೇಳುವ ಮೂಲಕ ಜಾಗೃತಿಯನ್ನ ಮೂಡಿಸ್ತಾನೇ ಇದ್ದಾವೆ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ನಾನು ಕೂಡ ನಿಮ್ಮೆಲ್ಲರ ಯೋಗಕ್ಷೇಮವನ್ನ ಬಯಸುವನಾಗಿ ಈ ಒಂದು ಮಾಹಿತಿಯನ್ನ ಈ ಒಂದು 24, 25ರ ಈ ನಡುವಿನ ಅವಧಿಯಲ್ಲಿ ಈ ವಿಡಿಯೋನ ಮಾಡಿ ನಿಮ್ಗೆ 25ರಲ್ಲಿ ಎಲ್ಲವೂ ಶುಭವಾಗಬೇಕು, ಎಲ್ಲವೂ ಒಳ್ಳೇದಾಗಬೇಕು, ಎಲ್ಲವೂ ಪಾಸಿಟಿವ್ ಆಗಿ ನಡಿಬೇಕು. ನಿಮ್ಗೆ ಯಾವುದೇ ದುಃಖ ದುಮ್ಮಾನಗಳಿದ್ರೆ ಅದು 24ಕ್ಕೆ ಕಳೆದೋಗ್ಲಿ, 25ರಲ್ಲಿ ನಿಮಗೆಲ್ಲವೂ ಕೂಡ ಸಂತೋಷಭರಿತವಾದಂಥ ಕಾಲಗಳಾಗ್ಲಿ ಅಂತಕ್ಕಂಥದ್ದನ್ನ ಬಯಸ್ತಾ, ನಿಮ್ಮ ಆಸೆಗಳು ಪೂರೈಸ್ಲಿ, ನಿಮ್ಮ ಗುರಿಗಳು ಪೂರೈಸ್ಲಿ ಅಂತ ಹೇಳ್ತಾ, ಈ ಹೊತ್ತಿನಲ್ಲಿ ನಿಮ್ಮ 2025ರ ಎಲ್ಲಾ ಕ್ಷಣಗಳು ಅದ್ಭುತವಾಗಿ, ಸಂತೋಷಮಯವಾಗಿ, ಖುಷಿ ಖುಷಿಯಿಂದ ಇರ್ಲಿ. ಜೊತೆಗೆ ಬಂದ ಕಷ್ಟಗಳನ್ನ ಪರಿಹಾರ ಮಾಡುವ ಶಕ್ತಿ ನಿಮಗೆ ಬರ್ಲಿ ಅಂತ ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ.
ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಜಾಗ್ರತೆಯಿಂದ ಹೊಸ ವರ್ಷವನ್ನ ಆಚರಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. Thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು.